ಮಾಜಿ ಸಚಿವ ಬಿ.ಜನಾರ್ದನ್ ಪೂಜಾರಿ ಅವರ ನಿವಾಸಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ರಾಮಯ್ಯ ಅವರು ಭೇಟಿ ನೀಡಿ ಆಶೀರ್ವಾದ ಪಡೆದಿದ್ದಾರೆ. ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಪದ್ಮರಾಜ್ ಆರ್ ಅವರನ್ನ ಪಕ್ಷ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ಬೆನ್ನಲ್ಲೇ ಕುದ್ರೋಳಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಳಿಕ ನೇರವಾಗಿ ಹಿರಿಯ ಕಾಂಗ್ರೆಸ್ ನಾಯಕ ಗುರುಸಮಾನರಾದ ಜನಾರ್ದನ್ ಪೂಜಾರಿ ಅವರ ಮನೆಗೆ ಭೇಟಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜನಾರ್ದನ್ ಪೂಜಾರಿ ಅವರು ಮಾತನಾಡಿ, ದೇವರ ಸಂಪೂರ್ಣ ಆಶೀರ್ವಾದ ಅಭ್ಯರ್ಥಿಯ ಮೇಲೆ ಇದ್ದು ವಿಜಯ ಪತಾಕೆಯನ್ನು ಹಾರಿಸಲು ಕಾರ್ಯಕರ್ತರು ರಾತ್ರಿ ಹಗಲು ಕೆಲಸ ಮಾಡಬೇಕು. ಇನ್ನು ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಕಾರ್ಯಕರ್ತರು ಬಡವರ ಸೇವೆ ಮಾಡಬೇಕೆಂದು ತಿಳಿಸಿದರು.
ಮಾನ್ಯ ಶ್ರೀಮಾನ್ ಬಿ.ಜನಾರ್ದನ್ ಪೂಜಾರಿಯವರು ಈ ನಮ್ಮ ದೇಶ ಕಂಡಂತಹ ಒಬ್ಬ ಪ್ರಾಮಾಣಿಕ, ನಿಷ್ಕಳಂಕ, ಪ್ರಬುದ್ಧ ರಾಜಕಾರಣಿಯವರು, ನನ್ನ ಗುರುಗಳು ಕೂಡ ಅವರು. ಈ ಬಾರಿಯ ಲೋಕಸಭಾ ಚುನಾವಣೆದು ಈಗಾಗಲೇ ಡೇಟ್ ಫಿಕ್ಸ್ ಆಗಿದೆ. ಕಾಂಗ್ರೆಸ್ ಪಕ್ಷದಿಂದ ಒಂದು ಸ್ಪರ್ಧಿಯಾಗಿ ನಾನು ಆಕಾಂಕ್ಷಿಯಾಗಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಅವರನ್ನು ಯಾವಾಗಲೂ ಬಂದು ಅವರ ಮಾರ್ಗದರ್ಶನ ಪಡೆದುಕೊಳ್ತಾ ಇರ್ತೇನೆ. ಬಹುಶಃ ನಾನು ಈ ರಾಜಕೀಯ ರಂಗಕ್ಕೆ ಬರಬೇಕು ಅಂತ ಅದಕ್ಕೆ ಮೂಲ ಕಾರಣ ಅಂತ ಹೇಳಿದರೆ, ನನಗೆ ಪ್ರೇರೇಪಣೆ ಅಂದರೆ ಯಾರು ಅಂತ ಕೇಳಿದರೆ ಮಾನ್ಯ ಶ್ರೀಮಾನ್ ಬಿ.ಜನಾರ್ದನ್ ಪೂಜಾರಿ ಅವರು. ಜನಾರ್ದನ್ ಪೂಜಾರಿ ಅವರು ರಾಜಕೀಯ ಮಾಡಬೇಕು ಅಂತ ಹೇಳಿ ರಾಜಕೀಯಕ್ಕೆ ಬಂದವರಲ್ಲ ಅನ್ನೋದು ನನ್ನ ಅನಿಸಿಕೆ. ಅದನ್ನು ನಾನು ನಾನು ಕಂಡುಕೊಂಡಿದ್ದೇನೆ ಅವರಿಂದ. ನಾನು ಕೂಡ ರಾಜಕೀಯಕ್ಕೆ ಬಂದದ್ದು ರಾಜಕೀಯ ಮಾಡ್ಕೊಳ್ಬೇಕು ಮಾಡಬೇಕು ಅಂತಲ್ಲ, ಬಡವರ ಸೇವೆ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಒಂದು ಸಾಧನ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಯಾಕಂತ ಹೇಳಿದರೆ ನಾವು ವೈಯಕ್ತಿಕವಾಗಿ ನಾವು ಎಷ್ಟು ಮಾಡಿದರೂ ಇದು ನಮ್ಮ ನಮಗೆ ಕೂಡ ಆ ಅಷ್ಟು ಕೈಗೂಡೋದಿಲ್ಲ. ಆದರೆ ರಾಜಕೀಯ ಶಕ್ತಿ ಸಿಕ್ಕಿದರೆ ಬಡವರ ಸೇವೆ ಒಳ್ಳೆಯ ರೀತಿಯಿಂದ ಮಾಡ್ಬೋದು ಅನ್ನುವಂಥ ಒಂದು ಭಾವನೆ ಮಾನ್ಯ ಶ್ರೀಮಾನ್ ಬಿ.ಜನಾರ್ದನ್ ಪೂಜಾರಿ ಅವರಿಂದ ನಾನು ಕಂಡುಕೊಂಡಿದ್ದೇನೆ. ಯಾಕೆಂತ ಹೇಳಿದರೆ ಅವರು ಎಂ ಪಿ ಆಗಿ ಹಾಗೆ ಕೇಂದ್ರ ಸರ್ಕಾರದ ಸಚಿವರಾಗಿದ್ದುಕೊಂಡಾಗ ಅವರು ಮಾಡಿಕೊಟ್ಟಂಥ ಕಾರ್ಯಕ್ರಮಗಳು ಇವತ್ತಿಗೂ ದೇಶಾದ್ಯಂತ ಜನಗಳು ನೆನೆತಾರೆ. ಅವರ ಫೋಟೋ ಇಟ್ಕೊಂಡು ಪೂಜೆ ಮಾಡಿದ್ದನ್ನು ಕೂಡ ನಾವು ಕಂಡುಕೊಂಡಿದ್ದೇವೆ. ಯಾವ ರೀತಿ ಬಡವರ ಬಗ್ಗೆ ಅವರಿಗೆ ಕಾಳಜಿ ಇತ್ತು, ಬಡವರ ಒಂದು ತೊಂದರೆಗಳಿಗೆ ಯಾವ ರೀತಿಯಿಂದ ಅವರು ಸ್ಪಂದಿಸ್ತಿದ್ರು, ಈ ಹೊತ್ತಿನಲ್ಲೂ ಕೂಡ ಒಬ್ಬ ಬಡವರು ಅಂತ ಬಂದ ತಕ್ಷಣ ಅವರು ಹೇಗೆ ಅವರ ಮೇಲೆ ಅವರು ತೋರಿಸುವಂಥ ಪ್ರೀತಿ ಕಾಳಜಿಯನ್ನು ಕಂಡಾಗ ಖಂಡಿತವಾಗ್ಲೂ ಇದನ್ನು ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ದೇಶ ಬಹಳ ಶ್ರೀಮಂತ ರಾಷ್ಟ್ರ ಬೇಗ ಆಗುತ್ತೆ ಅನ್ನುವಂತಹ ಭಾವನೆ ಇದರಿಂದ ನಮಗೆ ಗೊತ್ತಾಗುತ್ತೆ. ಇವತ್ತು ಕೂಡ ಅಷ್ಟೇ, ನಾವೀಗ ಬಂದಿದ್ದೇವೆ, ಅವರಲ್ಲಿ ಒಂದು ಆಶೀರ್ವಾದ ಪಡೆದುಕೊಳ್ಬೇಕು ಅಂತ ನಾವು ಬಂದಾಗ ಅವರು ಸುಮಾರು ಒಂದು ಗಂಟೆಗಳ ಕಾಲ ಇಲ್ಲಿ ಬಂದ ನಮ್ಮ ಕಾರ್ಯಕರ್ತರಲ್ಲಿ ಎಲ್ಲರಲ್ಲೂ ಕೂಡ ಮಾತನಾಡಿದರು. ಮಾತನಾಡುವಾಗ ಅವರು ಹೇಳಿದ ಮಾತು ಒಂದೇ ಏನಲ್ಲ, ಬಡವರ ಸೇವೆ ಮಾಡುವ ಮಾಡುವ ಮಾಡಿ ನೀವೆಲ್ಲ ಮಾಡಬೇಕು, ದೇವರು ನಿಮಗೆ ಶಕ್ತಿ ಕೊಡ್ತಾರೆ, ಬಡವರ ಸೇವೆ ಮಾಡಿ ಅಂತ ಹೇಳುವಂಥ ಅವ್ರ ಮಾತನ್ನು ಖಂಡಿತವಾಗ್ಲೂ ಅದೇ ಉದ್ದೇಶವನ್ನು ಇಟ್ಕೊಂಡು ನಾವು ಬಂದವರು. ಅವರ ಒಂದು ಏನು ಆಶೆ ಆಕಾಂಕ್ಷೆಗಳಿದ್ದಾರೆ, ಬಹುಶಃ ಅವರು ಒಂದು ಮಂತ್ ಕೇಂದ್ರ ಮಂತ್ರಿಗಳಾಗಿ ಏನೆಲ್ಲ ಸಾಧನೆಗಳನ್ನು ಮಾಡಿದ್ದಾರೆ, ಅದನ್ನು ಅವರ ಇನ್ನೂ ಕಲ ಕೆಲವು ಕನಸುಗಳಿತ್ತು, ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಈ ಹೊತ್ತಿನಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.